Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಕರ್ನಾಟಕದ ಕರಾವಳಿ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನೇತ್ರಾವತಿ ನದಿ ತಟದ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಹೆಣ್ಮಕ್ಕಳು ಭಿಕ್ಷುಕರ ಸರಣಿ ಕೊಲೆಗಳು ನಡೆದಿದ್ದು, ಅವರ ಮೃತದೇಹಗಳನ್ನು ಕಾಡಿನೊಳಗಡೆ ಹೂತು ಹಾಕಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಆ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ದಾಖಲಾಗಿದೆ, ಎಫ್ಐಆರ್ ಕೂಡ ದಾಖಲಾಗಿದೆ. ಜುಲೈ ಮೂರರಂದು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಆ ದೂರು ದಾಖಲಾಗಿತ್ತು. ಅದೊಂದು ಗಂಭೀರ ಪ್ರಕರಣದ ಆರೋಪ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂತಹ ಅಂಶಗಳು ಆ ದೂರಿನಲ್ಲಿ ಇತ್ತು. ಆದರೆ ಆ ವಿಚಾರದಲ್ಲಿ ಸರ್ಕಾರ ಮತ್ತು ಗೃಹ ಇಲಾಖೆ ನಿರ್ಲಕ್ಷ್ಯ ವಹಿಸ್ತಾ ಇದೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರ ಬೇಜವಾಬ್ದಾರಿಯಿಂದ ನಡೆದುಕೊಳ್ತಾ ಇದೆ ಎಂಬ ಅಸಮಾಧಾನ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗ್ತಾ ಇದೆ. ಅದರಲ್ಲಿ ಸತ್ಯ ಕೂಡ ಇದೆ. ಆ ಪ್ರಕರಣಕ್ಕೆ ಸಂಬಂಧಿಸಿ ಸರ್ಕಾರ ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದೆ ಅನ್ನೋದಕ್ಕೆ ಹತ್ತು ದಿನಗಳ ಹಿಂದೆ ಈ ರಾಜ್ಯದ ಗೃಹ ಸಚಿವರು ಆಡಿರುವ ಮಾತುಗಳೇ ಸಾಕ್ಷಿ ಇದೆ ನೋಡಿ.
ಈಗ ಎಸ್ ಪಿ ಕಚೇರಿ ಆಫೀಸಿಗೆ ಒಬ್ಬರು ವ್ಯಕ್ತಿ ಬಂದು ಆ, ನನಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು, ಆ ವಿಚಾರ ನಿಮ್ಮ ಗಮನಕ್ಕೆ ಕೂಡ ಬಂದಿರುವಂಥದ್ದು ಸರ್, ಇದರ ಬಗ್ಗೆ?
ನನಗೆಲ್ಲ ಬರೋದಿಲ್ಲಪ್ಪ ಅದೆಲ್ಲ. ಅವೆಲ್ಲ ಪೊಲೀಸ್ ಅದು ಅವ್ರಿಗೆ ಮಾಡ್ತಾರೆ, ಪೊಲೀಸ್ ಅಧಿಕಾರಿಗಳಿರೋದು ಯಾಕೆ?
ಅಲ್ಲ ಸರ್, ಎಫ್ I R ಕೂಡ ಆಗಿದೆ ಸರ್. ಅಲ್ಲ, ಅವ್ನು ಕೇಳಿದರೆ.
ಸರ್ಕಾರದ ಗಮನಕ್ಕೆ ಬರಲ್ಲ ಅವೆಲ್ಲ. ದಿನನಿತ್ಯದ ವಿಚಾರಗಳು ಸರ್ಕಾರದ ಗಮನಕ್ಕೆ ಏನು ಬರಲ್ಲ. ಅವರು ಪೊಲೀಸ್ ಸ್ಟೇಷನ್ ಲೆವೆಲ್ನಲ್ಲಿ ಎಫ್ ಐ ಆರ್, ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಮಾಡ್ತಾರೆ, ಅದಕ್ಕೆ ಕ್ರಮ ತಗೊಳ್ತಾರೆ. ಯಾವುದಾದ್ರೂ ನಮ್ಮ ಸರ್ಕಾರದ ಗಮನ ಸೆಳೆಯುವಂಥ ವಿಚಾರಗಳು ಬಂದಾಗ ನಮ್ಮ ಗಮನಕ್ಕೆ ಬರುತ್ತೆ.
ಕೇಳಿದ್ರಲ್ಲ ಹೋಮ್ ಮಿನಿಸ್ಟರ್ ಅವರ ಮಾತುಗಳನ್ನ. ಜುಲೈ ಮೂರಕ್ಕೆ ಆ ವ್ಯಕ್ತಿ ದೂರನ್ನ ದಾಖಲಿಸಿದ್ದ. ಗೃಹ ಸಚಿವರು ಈ ಪ್ರತಿಕ್ರಿಯೆ ಕೊಟ್ಟಿದ್ದು ಜುಲೈ ಒಂಬತ್ತಕ್ಕೆ. ಅವರು ಈ ರಿಯಾಕ್ಷನ್ ಕೊಟ್ಟಿದ್ದು ಮಂಗಳೂರಿನಲ್ಲಿ. ಅವತ್ತು ಅಲ್ಲಿ ಕೋಮು ಸಾಮರಸ್ಯಕ್ಕಾಗಿ ಒಂದು ಶಾಂತಿ ಸಭೆ ನಡೆದಿತ್ತು. ಸಭೆ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಅವರು ಈ ಮಾತನ್ನ ಆಡಿದ್ದು. ಅಂದ್ರೆ ದೂರು ದಾಖಲಾದ ಆರು ದಿನಗಳ ಬಳಿಕವೂ ಈ ವಿಚಾರ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಗೃಹ ಸಚಿವರು ಹೇಳಿದ್ದರು. ಅವೆಲ್ಲ ದಿನನಿತ್ಯದ ವಿಚಾರಗಳು, ಅದು ಪೊಲೀಸ್ ಠಾಣೆ ಮಟ್ಟದ ಕೇಸ್, ಅವೆಲ್ಲ ನನ್ನ ಗಮನಕ್ಕೆ ಬರಲ್ಲ. ಸರ್ಕಾರದ ಗಮನ ಸೆಳೆಯುವ ಪ್ರಕರಣ ನಡೆದಾಗ ಮಾತ್ರ ಅದು ನನ್ನ ಗಮನಕ್ಕೆ ಬರುತ್ತೆ, ಸರ್ಕಾರದ ಗಮನಕ್ಕೆ ಬರುತ್ತೆ ಅಂತ ಹೇಳಿದ್ರು. ನೂರಾರು ಹೆಣ್ಮಕ್ಕಳ ಅತ್ಯಾಚಾರ, ಕೊಲೆ ನಡೆದಿದೆ ಎಂಬ ಆರೋಪ ದಿನನಿತ್ಯದ ವಿಚಾರ ಅಂತ ಕೇರ್ಲೆಸ್ ಆಗಿ ಮಾತನಾಡಿದ್ದು ಈ ನಾಡಿನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಈ ದೇಶದಲ್ಲಿ ಈವರೆಗೆ ನಡೆಯದಂಥ ಅಪರಾಧ ನಡೆದು ಹೋಗಿದೆ ಎಂಬ ಆರೋಪವನ್ನ ಪೊಲೀಸ್ ಠಾಣೆ ಮಟ್ಟದ ಕೇಸ್ ಅಂತ ನಿರ್ಲಕ್ಷ್ಯ ಮಾಡಿದ್ರು ನಮ್ಮ ಹೋಮ್ ಮಿನಿಸ್ಟರ್. ಎಲ್ಲವೂ ಬೇಜವಾಬ್ದಾರಿ ಮಾತುಗಳು, ನಿರ್ಲಕ್ಷ್ಯದ ಮಾತುಗಳು. ಈ ಪುರುಷಾರ್ಥಕ್ಕಾಗಿ ಅವರು ಹೋಮ್ ಮಿನಿಸ್ಟರ್ ಆಗಿರೋದ ಗೊತ್ತಿಲ್ಲ. ಮಾನ್ಯ ಗೃಹ ಸಚಿವರೇ, ಈ ಪ್ರಕರಣ ಸರ್ಕಾರದ ಗಮನ ಸೆಳೆಯುವ ಪ್ರಕರಣ ಅಲ್ಲ ಅಂತ ಆದ್ರೆ ಮತ್ಯಾವುದು ಸರ್ಕಾರದ ಗಮನ ಸೆಳೆಯುವ ಪ್ರಕರಣ ಅಂತ ನೀವು ಈ ರಾಜ್ಯದ ಜನರಿಗೆ ಹೇಳಬೇಕಾಗಿದೆ. ಈ ಪ್ರಕರಣ ನಿಮ್ಮ ಗಮನಕ್ಕೆ ಬರೋದಿಲ್ಲ ಅಂತಾದ್ರೆ ನಿಮ್ಮ ಗಮನಕ್ಕೆ ಬರುವ ಪ್ರಕರಣಗಳು ಯಾವುದು ಅಂತ ಏನಾದ್ರೂ ಹೇಳ್ಬಿಡಿ. ಮಂಗಳೂರಲ್ಲಿ ಗುಂಪು ಹತ್ಯೆ ನಡೆದ್ರೂ ಅದು ನಿಮ್ಮ ಗಮನಕ್ಕೆ ಬರಲ್ಲ, ಅಮಾಯಕರ ಹತ್ಯೆ ನಡೆದ್ರೂ ಅದು ನಿಮ್ಮ ಗಮನಕ್ಕೆ ಬರಲ್ಲ. ಈಗ ನೇತ್ರಾವತಿ ನದಿ ತಟದ ಕಾಡಿನೊಳಗಡೆ ನೂರಾರು ಶವಗಳನ್ನ ಹೂತು ಹಾಕಲಾಗಿದೆ ಎಂಬ ದೂರು ನಿಮ್ಮ ಗಮನಕ್ಕೆ ಬರೋದಿಲ್ಲ.
ಹಾಗಿದ್ಮೇಲೆ ನೀವು ಈ ರಾಜ್ಯಕ್ಕೆ ಗೃಹ ಸಚಿವರಾಗಿರೋದೇ ವೇಸ್ಟ್ ರೀ. ಇಂತಹ ಪ್ರಕರಣವನ್ನ ಪೊಲೀಸ್ ಅಧಿಕಾರಿಗಳು ನಿಮ್ಮ ಗಮನಕ್ಕೆ ತರಲ್ಲ ಎಂದಾದ್ಮೇಲೆ ನೀವು ಆ ಕುರ್ಚಿಯಲ್ಲಿ ಕೂತಿ ಏನ್ ಪ್ರಯೋಜನ ಹೇಳಿ? ನಿಮಗೆ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದ್ರೆ ಯಾರೋ ಬಂದು ನಿಮ್ಮ ಕಿವಿ ಹತ್ರ ಹೇಳುವರಿದ್ದಾರೆ. ಆದ್ರೆ ನೂರಾರು ಜನರ ಕಗ್ಗೊಲೆ ನಡೆದಿದೆ ಎಂಬ ದೂರಿನ ಬಗ್ಗೆ ನಿಮ್ಗೆ ಮಾಹಿತಿ ಕೊಡುವವರು ಯಾರು ಇಲ್ವೇನ್ರಿ? ಬೆಳ್ಳಂಬೆಳಗ್ಗೆ ನಿಮ್ಮ ಮನೆಗೆ ಬಂದು ನಿಮಗೆ ಬ್ರೀಫ್ ಮಾಡ್ತಾರಲ್ಲ ಬೆಂಗಳೂರಿನಲ್ಲಿರುವ ಹಿರಿಯ ಪೊಲೀಸ್ ಅಧಿಕಾರಿಗಳು, ಅವರು ಈ ವಿಚಾರವನ್ನ ನಿಮ್ಗೆ ತಿಳಿಸಿಲ್ವಾ? ಇಂತಹ ಗೃಹ ಸಚಿವರಿದ್ರೆ ಕಾಡಿನೊಳಗಡೆ ಶವ ಹೂಳೋದಲ್ಲ, ಗೃಹ ಸಚಿವರ ಮನೆಯ ಕಂಪೌಂಡ್ ಒಳಗಡೆ ಹೂತ್ರು ಅವರಿಗೆ ಗೊತ್ತಾಗ್ಲಿಕ್ಕಿಲ್ಲ ಬಿಡಿ. ಗೃಹ ಸಚಿವರು ಹೊತ್ತು ಈ ರೀತಿ ಮಾತನಾಡಿದ್ರೆ ಇವತ್ತು ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಕೂಡ ರಾಜ್ಯದ ಜನರಿಗೆ ಭ್ರಮ ನಿರಸಾಗೋ ಥರ ಮಾತನಾಡಿದ್ದಾರೆ.
ಕಾನೂನು ಪ್ರಕಾರ ಮಾಡ್ತೀವಿ, ಸರ್ಕಾರ ಕಾನೂನು ಪ್ರಕಾರ ಮಾಡೋದು. ಎಸ್ ಐ ಟಿ ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ.
ಎಸ್ I T ಮಾಡ್ತೀರಾ ಸರ್ ಸರ್ಕಾರ?
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನು ಏನ್ ಮಾಡಿದಾನೆ, ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದಾನೆ. ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳ್ಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನ ತೋರಿಸ್ತೀನಿ, ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋಗಿ ಮಾಡ್ತೀನಿ. ಪೊಲೀಸ್ನವರು ಏನ್ ಏನ್ ಹೇಳ್ತಾರೆ ನೋಡೋಣ ನಾಳೆ, ಇವತ್ತು ನಾಳೆ ಒಳಗಡೆ.
ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ.
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರು ನಾವು ಯಾರ ಮಾತು ಕೇಳಲ್ಲ.
ದೊಡ್ಡ ದೊಡ್ಡವರೆಲ್ಲ ಸಿಎಂ ಬಳಿಗೆ ಹೋಗಿ ಈ ದೂರಿನ ಬಗ್ಗೆ ವಿಶೇಷ ತನಿಖೆ ನಡಿಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ರಾಜ್ಯ ಮಹಿಳಾ ಆಯೋಗವು ಇದೇ ಮನವಿ ಮಾಡಿದೆ. ಎಸ್ ಐ ಟಿ ರಚನೆಯಾಗಬೇಕು ಎಂಬ ಒತ್ತಾಯ ಕೇಳಿ ಬರ್ತಾ ಇದೆ. ನ್ಯಾಯಾಧೀಶರ ಮೇಲುಸ್ತುವಾರಿಯಲ್ಲಿ ವಿಶೇಷ ತನಿಖೆ ನಡಿಬೇಕು ಎಂಬ ಆಗ್ರಹಗಳು ಬಲವಾಗ್ತಾ ಇದೆ. ಹೀಗಿದ್ರೂ ಈ ಪ್ರಕರಣವನ್ನ ಸಿಎಂ ಸಿದ್ದರಾಮಯ್ಯ ಕೂಡ ಕಡೆಗಣನೆ ಮಾಡಿರೋ ತರ ಅನಿಸ್ತಾ ಇದೆ. ಇವತ್ತು ಮಾತಾಡ್ತಾ ಅವರು ಹೇಳ್ತಾರೆ, ಪೊಲೀಸರ ವರದಿ ಆಧರಿಸಿ ಎಸ್ ಐ ಟಿ ರಚನೆ ಮಾಡಬೇಕು ಬೇಡವೋ ಅಂತ ನಿರ್ಧಾರ ಮಾಡ್ತೀವಿ ಅಂತ. ಯಾವ ಸರ್ಕಾರವಾದ್ರೂ ಪೊಲೀಸರ ಮಾತು ಕೇಳ್ಕೊಂಡು ಎಸ್ ಐ ಟಿ ರಚನೆ ಮಾಡುತ್ತೇನ್ರಿ? ಒಂದು ಎಸ್ ಐ ಟಿ ರಚನೆ ಮಾಡೋಕೆ ಸರ್ಕಾರ ಪೊಲೀಸರ ವರದಿಗೆ ಕಾಯುತ್ತೇನ್ರಿ? ಎಸ್ ಐ ಟಿ ರಚನೆ ಮಾಡೋಕೆ ಪೊಲೀಸರ ವರದಿಗೆ ಕಾಯುವ ಅಗತ್ಯ ಏನಿದೆ ರೀ? ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅದೆಷ್ಟೋ ಎಸ್ ಐ ಟಿಗಳು ರಚನೆಯಾಗಿಲ್ಲ, ಅವೆಲ್ಲ ಪೊಲೀಸ್ ವರದಿ ಆಧರಿಸಿ ರಚನೆಯಾಗಿರೋದಾ? ಹಾಗಿದ್ರೆ ಪೊಲೀಸ್ ವರದಿ ಎಸ್ ಐ ಟಿ ರಚನೆ ಮಾಡೋದು ಬೇಡ ಅಂತ ಹೇಳಿದ್ರೆ ಈ ಸರ್ಕಾರ ಎಸ್ ಐ ಟಿ ರಚನೆ ಮಾಡೋದಿಲ್ವಾ? ಪ್ರಕರಣದ ಗಂಭೀರತೆಯನ್ನು ಅರಿತುಕೊಂಡು ಎಸ್ ಐ ಟಿ ರಚನೆ ಮಾಡಬೇಕಾಗಿರೋದು ಸರ್ಕಾರ. ಸಿ ಎಂ ಇದ್ದಾರೆ, ಕ್ಯಾಬಿನೆಟ್ ಇದೆ, ಅವರು ತೀರ್ಮಾನ ತೆಗೆದುಕೊಳ್ಬೇಕು. ಅದು ಬಿಟ್ಟು ಸುಮ್ಮನೆ ಸಮಯ ವ್ಯರ್ಥ ಮಾಡಿದ್ರೆ ಈ ನಾಡಿನ ಜನರಿಗೆ ಈ ಸರ್ಕಾರದ ಮೇಲೆ ಸಂಶಯ ಹೆಚ್ಚಾಗತ್ತೆ. ಇದೆಲ್ಲ ವಿಳಂಬ ಧೋರಣೆ ಅಂತ ಜನ ಈಗಾಗಲೇ ಮಾತಾಡಿಕೊಳ್ತಾ ಇದ್ದಾರೆ. ಹೀಗೆ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ಈ ಸರ್ಕಾರದ ಮೇಲೆ ಜನರ ನಂಬಿಕೆ ಹೊರಟು ಹೋಗುತ್ತೆ. ಈ ಪ್ರಕರಣದಲ್ಲಿ ಈವರೆಗಿನ ಬೆಳವಣಿಗೆ ಗಮನಿಸುವಾಗ ಈ ಸರ್ಕಾರಕ್ಕೆ ಏನಾಗಿದೆ, ಗೃಹ ಇಲಾಖೆಗೆ ಏನಾಗಿದೆ ಅನ್ನೋ ಪ್ರಶ್ನೆ ಮೂಡುತ್ತೆ.
ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ ಅಂತ ಕರೆಸ್ಕೊಳ್ಳುವವರೇ ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ನಿಜಕ್ಕೂ ಸಿದ್ದರಾಮಯ್ಯ ಸರ್ಕಾರ ಜೀವಂತ ಇದೆಯಾ? ಜೀವಂತ ಇದ್ದಿದ್ರೆ ಒಂದು ಗಂಭೀರ ಪ್ರಕರಣದ ಬಗ್ಗೆ ಈಗಾಗಲೇ ವಿಶೇಷ ತನಿಖಾ ತಂಡ ರಚಿಸ್ತಾ ಇದ್ರು. ಸಿಟ್ಟಿಂಗ್ ಜಡ್ಜ್ ಮೇಲುಸ್ತುವಾರಿಯಲ್ಲಿ ಅದರ ತನಿಖೆಯನ್ನ ನಡೆಸ್ತಾ ಇದ್ರು. ಜನರಿಗೆ ನಂಬಿಕೆ ಬರುವ ರೀತಿಯಲ್ಲಿ ಈಗಾಗಲೇ ಪಾರದರ್ಶಕ ತನಿಖೆ ಕೂಡ ಆರಂಭವಾಗ್ತಾ ಇತ್ತು. ಆದರೆ ಅಂಥದ್ದು ಯಾವುದು ಈವರೆಗೆ ಆಗಿಲ್ಲ. ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ ಆಗಿಲ್ಲ. ಅಂದ್ರೆ ಏನರ್ಥ? ಸರ್ಕಾರ ವಿಳಂಬ ಮಾಡ್ತಿದೆ ಅಂತ ಅರ್ಥ ಅಲ್ವಾ? ಸರ್ಕಾರ ಒತ್ತಡಕ್ಕೆ ಮಣಿದಿರ್ಬೋದು ಎಂಬ ಸಂಶಯ ಬರೋದು ಕೂಡ ಸಹಜ ಅಲ್ವಾ? ಸರ್ಕಾರ ಯಾರನ್ನು ರಕ್ಷಣೆ ಮಾಡೋಕೆ ನಿಂತಿದೆ ಎಂಬ ಆರೋಪ ಕೇಳಿ ಬರೋದು ಕೂಡ ಸಹಜ ಅಲ್ವಾ? ನೂರಾರು ಹೆಣ್ಮಕ್ಕಳು ಅತ್ಯಾಚಾರಕ್ಕೊಳಪಟ್ಟು ಕೊಲೆಯಾಗಿ ಕೊನೆಗೆ ಯಾರಿಗೂ ತಿಳಿಯದಂತೆ ಕಾಡಿನಲ್ಲಿ ದಫನಾಗಿದ್ದಾರೆ ಎಂಬ ಒಂದು ಗಂಭೀರ ಆರೋಪದ ಬಗ್ಗೆ ಈ ಸಿದ್ದರಾಮಯ್ಯ ಸರ್ಕಾರ ಮತ್ತು ನಮ್ಮ ಗೃಹ ಇಲಾಖೆ ನಡೆದುಕೊಳ್ತಾ ಇರುವ ರೀತಿಯನ್ನ ಕಂಡ್ರೆ ನಿಜಕ್ಕೂ ಭ್ರಮ ನಿರಸನ ಆಗತ್ತೆ. ದೂರು ದಾಖಲಾಗಿ ಈಗಾಗಲೇ ಹದಿನೈದು ದಿನ ಕಳೆದಿದೆ, ಆದ್ರೆ ತನಿಖೆ ಆರಂಭವಾದಂತೆ ಕಾಣ್ತಾ ಇಲ್ಲ. ಎಲ್ಲವೂ ವಿಳಂಬ ಮಾಡ್ತಿರುವಂತೆ ತೋಚ್ತಾ ಇದೆ. ದೂರು ಕೊಟ್ಟವನು ಶವಗಳನ್ನ ಹೂತ ಜಾಗ ನನಗೆ ಗೊತ್ತಿದೆ, ಅದನ್ನ ತೋರಿಸ್ತೇನೆ, ಶವಗಳನ್ನ ಹೊರಗೆ ತೆಗಿಬೇಕು ಅಂತ ಹೇಳಿದ್ದ. ಪೊಲೀಸರ ತನಿಖೆ ನಿಜಕ್ಕೂ ಪಾರದರ್ಶಕವಾಗಿದ್ರೆ ಈಗಾಗಲೇ ಶವಗಳನ್ನ ಹೊರಗೆ ತೆಗೆಯುವ ಕೆಲಸ ಆರಂಭ ಆಗ್ತಾ ಇತ್ತೇನೋ. ಆದ್ರೆ ಪೊಲೀಸರು ಕಾನೂನಿನ ದಾರಿಗಳನ್ನ ತೋರಿಸ್ತಾ ಇದ್ದಾರೆ ಹೊರತು ಆ ಕೇಸ್ನಲ್ಲಿ ಮುಂದಡಿ ಇಟ್ಟಂತೆ ಕಾಣ್ತಾ ಇಲ್ಲ. ನಿಜ, ತನಿಖೆ ಕಾನೂನು ಪ್ರಕಾರವೇ ನಡೀಬೇಕು. ಕಾನೂನು ಪ್ರಕಾರ ನಡೀಬೇಕು ಅಂದ್ರೆ ಕಾನೂನು ಪುಸ್ತಕ ಏನು ನಡೆದುಕೊಂಡು ಹೋಗಲ್ಲ. ಕಾನೂನು ಪ್ರಕಾರ ನಡೆಸಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ, ಪೊಲೀಸರ ಜವಾಬ್ದಾರಿ. ಅದು ಬಿಟ್ಟು ದೂರುದಾರ ಒಂದು ಹೇಳೋದು, ಎಸ್ ಪಿ ಮತ್ತೊಂದು ಹೇಳೋದು, ಹೀಗೆ ಒಬ್ಬೊಬ್ರು ಒಂದೊಂದು ರೀತಿ ಹೇಳೋದು, ಯಾವುದು ಕಾನೂನು ಪ್ರಕಾರ ನಡೆಯೋದಿಲ್ಲ. ಎಲ್ಲವೂ ದಾರಿ ತಪ್ಪಿ ಹೋಗುತ್ತೆ, ಕೊನೆಗೆ ಕೇಸ್ ಹಳ್ಳ ಹಿಡಿಯುತ್ತೆ. ಅದಾಗಬಾರದು. ದೂರುದಾರ ತಲೆ ಮರೆಸ್ಕೊಳ್ಳೋ ಸಾಧ್ಯತೆ ಇದೆ ಅಂತ ನಿಮಗೆ ಗುಪ್ತ ಮಾಹಿತಿ ಇರೋದಾದ್ರೆ ಬೇರೆಲ್ಲ ಗುಪ್ತ ಮಾಹಿತಿಗಳು ಕೂಡ ನಿಮ್ಗೆ ಇರಬೇಕಾಗತ್ತೆ. ಹಾಗಾಗಿ ಎಲ್ಲ ಗುಪ್ತ ಮಾಹಿತಿಗಳ ಬಗ್ಗೆ ಅಲರ್ಟ್ ಆಗಿರಿ. ಆ ಪ್ರಕರಣವನ್ನ ಕಾನೂನು ಪ್ರಕಾರ ನಡೆಸೋ ಜವಾಬ್ದಾರಿ ಕಾನೂನು ಪಾಲಕರ ಮೇಲೆ ಇದೆ. ಅದು ಬಿಟ್ಟು ಎಲ್ಲದಕ್ಕೂ ದೂರುದಾರರನ್ನ ಬೊಟ್ಟು ಮಾಡೋದು ಸರಿಯಲ್ಲ. ಹಾಗೆ ದೂರುದಾರನಿಂದ ಕೊರತೆಯಾಗಿದ್ರೆ ಅದನ್ನ ಸರಿಪಡಿಸಿಕೊಂಡು ಆತನಿಗೆ ಧೈರ್ಯ ಕೊಟ್ಟು, ಆತನನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಆತನಿಗೆ ರಕ್ಷಣೆ ಕೊಟ್ಟು, ಕಾನೂನಿನ ರಕ್ಷಣೆ ಕೊಟ್ಟು ತನಿಖೆಯನ್ನ ಕಾನೂನಿನ ಬಲಿಷ್ಠ ದಾರಿಯಲ್ಲಿ ಮುಂದಕ್ಕೆ ಕೊಂಡೊಯ್ಯಬೇಕು. ಹಾಗೆ ಮಾಡಿದ್ರೆ ವ್ಯವಸ್ಥೆಯ ಮೇಲೆ ನಂಬಿಕೆ ಬರುತ್ತೆ. ಅದು ಬಿಟ್ಟು ಸರ್ಕಾರದ ಕಡೆಯಿಂದ ವಿಳಂಬ ಧೋರಣೆ ಕಂಡು ಬಂದ್ರೆ, ನಿರ್ಲಕ್ಷ್ಯದ ಮಾತುಗಳು ಕೇಳಿ ಬಂದ್ರೆ, ನಿರಾಸಕ್ತಿಯ ನಡೆಗಳು ಗೋಚರಿಸಿದ್ರೆ ಜನರಿಗೆ ವ್ಯವಸ್ಥೆಯ ಮೇಲೆ ಸಂಶಯ ಬರೋದು ಸಹಜ. ಹಾಗೆ ವ್ಯವಸ್ಥೆಯ ಮೇಲಿನ ನಂಬಿಕೆಯು ಹೊರಟು ಹೋಗುತ್ತೆ. ಹಾಗಾಗಿ ಈ ಪ್ರಕರಣವನ್ನು ನಮ್ಮ ವ್ಯವಸ್ಥೆ ಗಂಭೀರ ರೀತಿಯಲ್ಲಿ ತೆಗೆದುಕೊಳ್ಬೇಕಾಗಿದೆ, ಜವಾಬ್ದಾರಿಯಿಂದ ವರ್ತಿಸಬೇಕಾಗಿದೆ, ಹೊಣೆಗಾರಿಕೆಯಿಂದಲೇ ಮಾತನಾಡಬೇಕಾಗಿದೆ. ಇನ್ನು ಹಿಂದುತ್ವದ ಹೆಸರಲ್ಲಿ, ಹಿಂದೂಗಳ ಹೆಸರಲ್ಲಿ ರಾಜಕೀಯ ಮಾಡುವವರು ಈ ಪ್ರಕರಣದ ಬಗ್ಗೆ ತುಟಿ ಬೀಸ್ತಾ ಇಲ್ಲ.
ಅಲ್ಲಿ ಕೊಲೆಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇರುವ ನೂರಾರು ಹೆಣ್ಮಕ್ಕಳು ಹಿಂದೂಗಳೇ ಆಗಿದ್ದಾರೆ. ಆದರೆ ಈ ಸೋಕಾಲ್ಡ್ ಹಿಂದೂ ಹೆಣ್ಮಕ್ಕಳ ರಕ್ಷಕರು ಈಗ ಎಲ್ಲಿದ್ದಾರೆ ಅಂತ ಪತ್ತೆನೇ ಇಲ್ಲ. ಒಂದು ಹೆಣ ಬಿದ್ದರೆ ರಣಹದ್ದಿನಂತೆ ಹಾರಾಡಿ ಬರುವ ಶೋಭಾ ಕರಂದ್ಲಾಜೆ ಆಗ್ಲಿ, ಕಲ್ಲಡ್ಕ ಭಟ್ರಾಗ್ಲಿ, ಪುತ್ತಿಲ ಆಗ್ಲಿ, ಪಂಪ್ವೆಲಾಗ್ಲಿ, ಮುತಾಲಿಕ್ ಆಗ್ಲಿ, ಒಬ್ಬರ ಪತ್ತೆನೇ ಇಲ್ಲ. ಅವರು ಮಾತನಾಡಿದ್ರು ಪರವಾಗಿರ್ಲಿಲ್ಲ. ಇವೆಲ್ಲ ಹಿಂದೂ ಧರ್ಮದ ವಿರುದ್ಧದ ಷಡ್ಯಂತ್ರ, ಅವೆಲ್ಲ ಪಿತೂರಿ ಅಂತ ಆರೋಪ ಬೇರೆ ಮಾಡ್ತಾರೆ. ಹಿಂದೂ ಹೆಣ್ಮಕ್ಕಳ ಅತ್ಯಾಚಾರ, ಕೊಲೆ ನಡೆದಿದೆ ಎಂಬ ಆರೋಪಗಳಿವೆ. ಆ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡಿಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು, ನ್ಯಾಯ ಕೊಡಬೇಕು ಅಂತ ಆಗ್ರಹ ಮಾಡೋದು ಹಿಂದೂ ಧರ್ಮದ ವಿರುದ್ಧ ಮಾಡೋ ಪಿತೂರಿ ಹೇಗಾಗತ್ತೋ ಗೊತ್ತಿಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.